ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಇವತ್ತು ದೇವ್ರ ಕಾರ್ಯ ಮುಗೀತು. ದೇವ್ರ ಕಾರ್ಯದ ದಿನಾನೇ ರಾತ್ರಿ, ನಾಳೆ ಬೆಳಗ್ಗೆ ಗುಗ್ಗಳಕ್ಕೆ ನಾವು ಜೋಡಿಸ್ತಾ ಇದ್ದೀವಿ. ಅಂದರೆ ಸೋಮವಾರ ರಾತ್ರಿ ಸಂಜೆ ಎಲ್ಲ ಜೋಡಿಸ್ತಾ ಇದ್ದೀವಿ. ಇದು ಬೇಳೆ, ಅಕ್ಕಿ, ಬೆಲ್ಲ ಗುಗ್ಗಳ ಮಾಡೋರಿಗೆ ನಾವು ಇದನ್ನು ಕೊಟ್ಟು ಗುಗ್ಗಳ ಮಾಡೋಕ್ಕೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತೀವಿ. ಇದು ಏನು ಹೇಳ್ತಾರೆ, ಗುಗ್ಗಳಕ್ಕೆ ಬಾರಿಸೋ ಅಂಥ ವಾದ್ಯಗಳು. ಇದಕ್ಕೆ ನಾವು ಎರಡು ಎಲೆ ಅಡಿಕೆ ಫಲತಾಂಬೂಲ ಥರ ಇಟ್ಬಿಟ್ಟು ತಾಂಬೂಲ ಕೊಟ್ಟು ಅವ್ರನ್ನ ನಾವು ಇನ್ವೈಟ್ ಮಾಡಬೇಕು. ಆ ಥರ ಇದು ಶಾಸ್ತ್ರ. ಸೊ ಅದು ಎರಡೂ ಬ ವಾದ್ಯಗಳನ್ನು ಇಲ್ಲಿಡಿಸಿ ಅದಕ್ಕೆ ನಾವು ವಾದ್ಯ ಅನ್ನಲ್ಲ, ಏನಂತಾರೆ ಇದಕ್ಕೆ, ಡೊಳ್ಳು ಡೊಳ್ಳು ಡೊಳ್ಳುಗಳನ್ನು ಇಲ್ಲಿಡಿಸ್ಬಿಟ್ಟು ಅದನ್ನು ಅದಕ್ಕೆ ಪೂಜೆ ಮಾಡಿ ವೀಳ್ಯದೆಲೆಯ ಅಡಿಕೆ ಅಂದರೆ ತಾಂಬೂಲ ಇಟ್ಬಿಟ್ಟು ನಾವು ಇನ್ವೈಟ್ ಮಾಡೋದು. ಹಾಗೆ ವೀರಭದ್ರ ದೇವ್ರನ್ನ ತಂದು ದೇವ್ರ ಮನೆಯಲ್ಲಿ ಕೂರಿಸ್ಬೇಕು. ಈಗ ಮದುಮಗ ಮದುಮಗಳು ಇಬ್ಬರು ಈ ಮನೆಯಿಂದ ಗುಗ್ಗಳಕ್ಕೆ ನಡ್ಕೊಂಡು ದೇವಸ್ಥಾನಕ್ಕೆ ಬರಲೇಬೇಕು. ಸೊ ಹಾಗೆ ಬರುವಾಗ ಹುಡುಗಿ ಗಂಡಿನ ಮನೆಯಿಂದ ಬರಬೇಕು. ಇನ್ನೂ ಮದುವೆ ಆಗಿಲ್ಲ, ಹೇಗೆ ಮಾಡಬೇಕು ಅಂಥೇಳಿ ಅದಕ್ಕೆ ಖಾಲಿ ಹೊಸ್ತಿಲಿಗೆ ಒಂದು ಮೊಳೆನ ಹೊಡೆಸ್ಬಿಟ್ಟು ಹುಡುಗನ ಕೈಲಿ ಹುಡುಗಿನ ಮನೆ ಒಳಗೆ ಕರ್ಕೊಂಡು ಗುಗ್ಗಳಕ್ಕೆ ಅವಳನ್ನು ಅಲ್ಲಿಂದನೇ ಕರ್ಕೊಂಡು ಬಂದಿದ್ದಾಯಿತು. ಇದು ನಾವು ಮಾಡಿದ್ದು. ಅಕ್ಕಿ ಸೇರ್ತು ಓದಿಸೋದು ಅದೆಲ್ಲದು ಶಾಸ್ತ್ರ ಮದುವೆ ಆದ ನಂತರ ಮಾಡ್ತೀವಿ. ಸದ್ಯಕ್ಕೆ ಇಷ್ಟು ಮಾಡಿ ಹುಡುಗಿನ ಮನೆ ಒಳಗೆ ಕರ್ಕೊಂಡಿದ್ದಾಯಿತು. ಇಲ್ಲಿ ಅಕ್ಕ ನೋಡ್ಬೋದು, ನಾಲ್ಕನೇ ಅಕ್ಕ ಇವರು. ಇವರು ಡೊಳ್ಳನ್ನು ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಈಗ ಕಳಸ ತಗೊಂಡು ಮೇಲೆ ಒಂದು ರೂಮ್ ಇದೆ, ಅದು ಬ್ಯಾಚುಲರ್ಸ್ ರೂಮ್ ಆಗಿರೋದ್ರಿಂದ ಅಲ್ಲಿ ವೀರಭದ್ರ ದೇವ್ರಿಗೆ ಹಾಗೆ ಗುಗ್ಗಳ ಮಾಡೋರಿಗೆ ನಡ್ಸ್ಕೊಡೋರಿಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ದೇವ್ರನ್ನ ಕರ್ಕೊಂಡು ಬಂದು ಮನೆ ಒಳಗಿಡಬೇಕಾಗತ್ತೆ. ಈಗ ಬೆಳಗ್ಗೆ ಯಾವ ಮಾಡೋಕ್ಕೆ ಒಂದು ಪ್ರಿಪ್ರೇಷನ್, ಒಂದು ಝಲಕ್ ಅಂತ ಹೇಳಿ ಇವಾಗ ಅವರು ತೋರಿಸ್ತಾರೆ ನೋಡಿ.
ಈ ಸದ್ಭಕ್ತರ ಬಾಳಲ್ಲಿ ಅರಸಯ್ಯ ಶ್ರೀ ಗುರುವೇ. ಎನ್ನ ತನುಮನಗಳೆಲ್ಲ ನಿಮಗೆ ಸಮರ್ಪಣ, ನಿಮ್ಮ ಸೇವೆಗೆ ಮುಡುಪು ಎಮ್ಮಯ್ಯ ಈ ಪ್ರಾಣ. ಈ ಮಗನ ಪಾದವನ್ನಿಟ್ಟ ಈ ಮನೆಯ ಸುಕ್ಷೇತ್ರ ಜಲವೇ ಪಾವನ ತೀರ್ಥ.
ಸುಲಭ ಶ್ರೀ ಗುರುವೇ ಕೃಪೆಯಾಗುಯೇ. ಭಲ್ ಬಲರೆ ಭಲ್ ಭಲರೆ ಭಲ್ ಭಲರೆ ರುದ್ರ ಬಲ ರುದ್ರ ಬಲ ರುದ್ರ ಬಲ ರುದ್ರ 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 ಶಿವ ರುದ್ರ ರುದ್ರ. ರುದ್ರ ದುಷ್ಟ ದಮನ ಶಿಷ್ಟ ರಕ್ಷಣ ವಿಚಕ್ಷಣ.
ಬರ್ರಮ್ಮ. ಸರಿ, ಕಳ್ಸಬೇಡ.
ಹೋಗಿ ಕಿರಣ ಅಲ್ಲ ಅಲ್ಲಿ ಹ್ಞೂ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಇಂಚು ಮುಂದಕ್ಕೆ ಹೋಗಮ್ಮ.
ಮುಂದಕ್ಕೆ ಬರ್ರಿ. ಬರ್ರಿ. ಸ್ವಲ್ಪ ಕ್ರಾಸ್ ಕ್ರಾಸಿಂದ ಬೆಳಗ್ಗೆ. ಹ್ಞೂ, ಬರೋಣ ಇಲ್ಲಿ ಬರ್ಕರ್ಕ.
ಈಗ ಪೂಜೆ ಮಾಡ್ಬೇಕಾ?
ಹಾಂ, ಪೂಜೆ ಮಾಡ್ಬೇಕಮ್ಮ.
ಗಂಡ್ ಮಕ್ಳು ಮಾಡ್ಬೇಕು.
ಗಂಡ್ಮಕ್ಳು ಮದುಮಗ ಮದುಮಗಳ ಕಡೆಯಿಂದ ಮಾಡ್ತಾರೆ ಇಲ್ಲಿ ಬಂದ ಮೇಲೆ.
ನೈವೇದ್ಯ ಮಾಡಿದ್ರ ಆತಲ್ಲ.
ಹಾಂ, ನೈವೇದ್ಯ ಮಾಡ್ತಾರೆ. ಅದ ಮಳೆದು ಅದು ತಕ್ಕಡ್ರ ಮಳೆ.
ಮಳೆದು ಗಣೇಶನೇ ಎತ್ತಿಟ್ಕೊಂಡಾನೆ.
ಕೊನೆಯದಾಗಿ ವೀರಭದ್ರ ದೇವ್ರನ್ನ ತಂದ್ಬಿಟ್ಟು ದೇವ್ರ ಮನೇಲಿ ಇಟ್ಟು ಆ ನಂತರ ಹುಡುಗಿನ ಇವಾಗ ಮನೆ ಒಳಗೆ ಕರ್ಕೊಳ್ಳೋ ಟೈಮು. ಇಬ್ಬರು ಅಕ್ಕಂದರು, ಇವರಿಬ್ಬರು ಹುಡುಗನ ಅಕ್ಕಂದರು, ಅವರಿಬ್ಬರು ಹೊಸ್ತಲಿಗೆ ಪೂಜೆ ಮಾಡಿ ಹುಡುಗಿನ ಮನೆಯೊಳಗೆ ತುಂಬಿಸ್ಕೊಳ್ಳೋದು. ಮನೆ ಮನೆ ಒಳಗೆ ಮನೆ ತುಂಬಿಸ್ಕೊಳ್ಳೋದಲ್ಲ, ಮನೆ ಒಳಗೆ ಕರ್ಕೊಳ್ಳೋದು. ಸೊ ಈಗ ಹುಡುಗನ ಅಕ್ಕಂದ್ರಿಬ್ಬರು, ನಿನ್ನೆ ಯಾರೋ ಹೇಳ್ತಾಯಿದ್ರು ಹುಡುಗ ತುಂಬ ಚಿಕ್ಕವನು ಅಂತ. ಇಲ್ಲ, ಹುಡುಗ ಏನು ತುಂಬ ಚಿಕ್ಕವನಲ್ಲ, ಅವನಿಗೂ ರೈಟ್ ಏಜ್ ಮ್ಯಾರೇಜ್ಗೆ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಆ ಏಜೇ ಇರೋದು ಅವನಿಗೆ. ಸೊ ಚೆನ್ನಾಗಿದ್ದಾನೆ, ಹಾಗಾಗಿ ನಿಮಗೆ ಚಿಕ್ಕವನ್ ಥರ ಅನಿಸ್ತಾ ಇರ್ಬೋದು. ಸೊ ಇವರಿಬ್ಬರು ಪೂಜೆ ಮಾಡಿ ಈಗ ಒಳಗಡೆ ಬರ್ತಾರೆ. ಹುಡುಗ ಹುಡುಗಿನ ಹೊಸ್ತಿಲ ಹತ್ರ ನಿಲ್ಲಿಸ್ಬಿಟ್ಟು ಅವರಿಬ್ರಿಗೂ ಆರತಿ ಮಾಡಿ ಆನಂತರ ಹುಡುಗಿ ಕೈಯಲ್ಲಿ ಹೊಸ್ತಿಲು ಪೂಜೆ ಮಾಡಿಸ್ತೀವಿ. ಅವಳು ಹೊಸ್ತಿಲು ಪೂಜೆ ಮಾಡಿದ ನಂತರ ಮೊಳೆ ಹೊಡೆಸಿ ಅವಳ ಕಾಲು ಬೆರಳ ಮಧ್ಯದಲ್ಲಿ ಒಂದು ನಾಣ್ಯ ಇಟ್ಟು ಮೊಳೆನ ಹೊಡೆಸ್ಬಿಟ್ಟು ಆ ನಂತರ ಮನೆ ಒಳ ತುಂಬಿಸ್ಕೊಳ್ಳೋದು, ಮನೆಯೊಳಗೆ ಕರ್ಕೊಳ್ತೀವಿ ಹುಡುಗಿನ. ನೀವು ನೋಡ್ಬೋದು ಈಗ ಒಳಗಡೆ ಬಂದು ಒಳಗಡೆಯಿಂದ ಹುಡುಗನ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ. ಇದನ್ನು ಅವಳು ಮಾಡಿದ ಮೇಲೆ ಆ ನಂತರ ಹುಡುಗ ಹುಡುಗಿನ ಒಳಗಡೆ ಕರ್ಕೊಳ್ಳೋದು.
ಹುಡುಗಿ ಪೂಜೆ ಮಾಡಿದ್ಲು. ಇವಾಗ ಹುಡುಗ ಹುಡುಗಿ ಇಬ್ಬರಿಗೂ ಆರತಿ ಮಾಡಿ ನಾವು ಒಳಗಡೆ ಕರ್ಕೊಂಡು ನೋಡಿ, ಹುಡುಗಿನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದೀರಾ, ಇವಳೇ ಮದುಮಗಳು. ಇವತ್ತು ಮೆಹಂದಿ ಶಾಸ್ತ್ರ ಅಂದರೆ <laughs> ವಿಡಿಯೋದಲ್ಲಿ ಇವ ನೋಡ್ತೀರಾ, ಅದರಲ್ಲಿ ಕೂಡ ಹುಡುಗಿನ ನೀವು ನೋಡ್ಬೋದು. ಹಾಗೆ ಮೇನ್ ಎದ್ರ ಬದ್ರ ಮನೆ ಇರೋದ್ರಿಂದ ಅವಳನ್ನು ನಮ್ಮ ಮನೆಗೆ ಕರೆಸ್ಬಿಟ್ಟು ಮೆಹಂದಿ ಹಾಕ್ಸಿದ್ವಿ. ಎಲ್ಲರೂ ಒಂದೇ ಕಡೆ ಹಾಕಿಸ್ಕೊಳ್ಳೋ ಒಂದು ಆಸೆಯಿಂದ ಎಲ್ಲ ಒಟ್ಟಿಗೆ ಸೇರಿ ಮೆಹಂದಿ ಹಾಕ್ಸ್ಕೊಂಡಿದ್ದಾಯಿತು. ಅವಳಿಗೂ ಹಾಕಿಸಿ ನಾವು ಹಾಕಿಸ್ಕೊಂಡ್ವಿ. ಇಲ್ಲಿ ನೋಡಿ, ಮದುಮಗ ಅವಳ ಕಾಲು ನಡುವೆ ಕಾ ನಾಣ್ಯನ ಇಟ್ಟು ಒಂದು ಮೊಳೆನ ಹೊಡೆದು ಅವಳನ್ನ ಮನೆಯೊಳಗೆ ಕರ್ಕೊಳ್ಳೋದು. ಮದುಮಗಳನ್ನ ಅಂದರೆ ಫೇಸ್ ರಿವೀಲ್ ಮಾಡೋದು ಆ ಥರ ಸಸ್ಪೆನ್ಸ್ ಅಂತ ಏನೂ ಇಲ್ಲ. ಸೊ ಇವತ್ತೇ ನೋಡ್ತಾ ಇದ್ದೀರಾ. ಇನ್ನು ಶನಿವಾರ ಭಾನುವಾರ ನೀವು ನೋಡ್ಬೋದು ನಮ್ಮ ಪ್ರೊಸೆಷನ್ ಇರುತ್ತೆ. ಪ್ರೊಸೆಷನ್ ಆದ ನಂತರ ಸಂಡೇ ಮುಹೂರ್ತ, ಧಾರೆ ಮುಹೂರ್ತ. ಇವ್ರದ್ದೇ ಇವರು ಒಂದು ದೇವಸ್ಥಾನ ಕೂಡ ಕಟ್ಸಿದ್ದಾರೆ, ಗಣಪತಿ ದೇವಸ್ಥಾನ. ನಮ್ಮ ಭಾವ ದೇ ಗಣಪತಿ ದೇವಸ್ಥಾನನ ಕಟ್ಸಿದ್ದಾರೆ. ಆ ದೇವಸ್ಥಾನದ ಹತ್ರ ಮುಹೂರ್ತ ಮಾಡಬೇಕು ಅಂತ ಒಂದು ಆಸೆ ಇದೆ ಅವ್ರಿಗೆ. ಇವನ ಹೆಸರು ಕೂಡ ಗಣೇಶ. ಸೊ ಹಾಗಾಗಿ ನೋಡ್ಬೇಕು ಏನಾಗತ್ತೆ ಅವತ್ತು ಮುಹೂರ್ತನ ದೇವಸ್ಥಾನ ಹತ್ರ ಮಾಡಿ ಆ ನಂತರ ಚೌಲ್ಟ್ರಿಗೆ ಕರ್ಕೊಂಡು ಹೋಗೋದೋ ಏನೋ. ಚೌಲ್ಟ್ರಿಯಲ್ಲಿ ಡ್ಯಾನ್ಸ್ ಫಂಕ್ಷನ್ಸ್ ಇದೆ, ಡ್ಯಾನ್ಸ್ ಇದೆ. ನೈಟು ಒಂದು ಚಿಕ್ಕದಾಗಿ ಒಂದು ರಿಸೆಪ್ಷನ್ ಕೂಡ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಎಲ್ಲ ಇರುತ್ತೆ. ನೆಕ್ಸ್ಟ್ ದಿನ ಧಾರೆ ಮುಹೂರ್ತ, ಹಾಗೆ ಅಲ್ಲಿ ಒಂದು ರಿಸೆಪ್ಷನ್. ಇಷ್ಟು ಇರೋ ಕಾರ್ಯಕ್ರಮಗಳು. ನೀವು ಅದನ್ನು ಕೂಡ ನೆಕ್ಸ್ಟ್ ನೋಡ್ತೀರಾ, ಮಂಡೇ ತೊ ನೋಡ್ತೀರಾ, because Saturday Sunday ಇರೋದ್ರಿಂದ ಮಂಡೇ ನೋಡ್ತೀರಾ. ಹಾಗೆ ಹುಡುಗಿನ ಈಗಲೇ ನೋಡ್ಬೋದು ನೀವು. ಈಗ ಹುಡುಗ ಹುಡುಗಿ ಇಬ್ಬರು ಕೈಲೂ ವೀರಭದ್ರ ದೇವ್ರಿಗೆ ಪೂಜೆ ಮಾಡಿಸ್ತಾರೆ. ಇದು ಗುಗ್ಗಳ. ಇದೆರಡನ್ನು ತುಂಬ ಚೆನ್ನಾಗಿ ಮಾಡಿದರು. ಕುತ್ಕೊಂಡು ಅಲ್ಲೇ ರೆಡಿ ಮಾಡಿದರು. ಅವರು ಏನು ಗುಗ್ಗಳ ನಡ್ಸ್ಕೊಡೋಕೆ ಬಂದಿದ್ದಾರಲ್ಲ ಅವರು, ಆ ಟೀಮ್ನವ್ರು ಕುತ್ಕೊಂಡು ರೆಡಿ ಮಾಡಿ ಅದನ್ನು ಕೆಳಗಡೆ ತಂದಿಟ್ಟರು. ಬೆಳಗ್ಗೆ ಇದಕ್ಕೆ ಅಗ್ನಿ ಸ್ಪರ್ಶ ಮಾಡಿ ಇದನ್ನು ತಲೆ ಮೇಲೆ ಹೊತ್ಕೊಂಡು ಹೋಗೋದು. ಅದಷ್ಟು ನೀವೀಗ ಗುಗ್ಗಳನ್ನ ನೋಡ್ತೀರಾ. ನಾನು ವಾಯ್ಸ್ ಓವರ್ ಮಾಡಲ್ಲ, because ನ್ಯಾಚುರಲಾಗಿ ಸ್ವಲ್ಪ ನೀವು ನೋಡ್ ನೋಡಲಿ ಅನ್ನೋ ಒಂದು ಆಸೆಯಿಂದ.
ಮಂಟಪದಲ್ಲಿ ಯಾರೂ ಒಳಗೆ ಬರಕೂಡದು. ಆ ಪ್ರಕಾರವಾಗಿ ಕೈಲಾಸ ದ್ವಾರ ಬಾಗಿಲಲ್ಲಿ ಕುಳಿತುಕೊಂಡು ಈಗಂತ ಕಟ್ಟ.
ಭಕ್ತ ಮಹೇಶನ ಹೊಟ್ಟೆ ಹಿಡಿದು ಬೆಟ್ಟ ಕೊಳ್ಳಕ್ಕೆ ಹಿಡಿದ ರೇಣುಕೆ ಅಂತಲು ದುರ್ಗಾಸುರ ಎಂಬ ರಕ್ಕಸನನ್ನು ಸಂಹಾರ ಮಾಡಿ ಎಲ್ಲ ಪುಣ್ಯ ಚಿಂತಲು ಕಲ್ಲೂರಿನಲ್ಲಿ ಮೂಕಾಂಬಿಕೆ ಅಂತಲು
ಕಾಮಾಕ್ಷಿ ಅಂತಲೋ, ಮಧುರೆಯಲ್ಲಿ ಮೀನಾಕ್ಷಿ ಅಂತಲೋ, ಸಿರ್ಸಂಗಿಯಲ್ಲಿ ಕಾಳಮ್ಮನಂತಲೋ.
ಹುಚ್ಚು ಹಿಡಿದ ಮಾನವರ ಹುಚ್ಚನ್ನೇ ಬಿಡಿಸಬೇಕೆಂದೇಳಿ ಉಚ್ಚಂಗಿ ದುರ್ಗದಲ್ಲಿ ಉತ್ಸವಾಂಬಿಕೆ ಅಂತ.
ಎಲ್ಲ ಮಾನವ ಕುಲಕೋಟಿ ಉದ್ಧಾರವಾಗಲಿ ಎಂದಂತ ಮಾನವರಿಗೆ ಸಿರಿ ಸಂಪತ್ತೆಂದು ದೊರಕಲೆಂದು ಸಿರಸಿಯಲ್ಲಿ ಕಾಲು ನಿಲ್ಲದೆ.
ನೀವು ನೋಡ್ಬೋದು ನೆಕ್ಸ್ಟ್ ಈಗ ನಮ್ಮ ಮನೆಯವರ ನಮ್ಮ ಮನೆಯವರು ಕೂಡ ಗುಗ್ಗಳನ ಹೊತ್ಕೋತಾರೆ. ಮಗ ಬಂದಿರಲಿಲ್ಲ ಅವತ್ತು, ತುಂಬ ಎಮರ್ಜೆನ್ಸಿ ವರ್ಕ್ ಇತ್ತು, ಅವ್ನಿಗೆ ಬರಲಿಲ್ಲ. ಸೊ ಅವನು ನಮ್ಮ ಮನೆಯವರು ಅದನ್ನು ಹೊತ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು. ದಾರಿಯಲ್ಲಿ ಎಲ್ಲರೂ ಭಾವ, ಎಲ್ಲ ಭಾವಂದರು ಪ್ರತಿಯೊಬ್ಬರು ಅದನ್ನು ಹೊತ್ಕೊಂಡ್ರು. ಅಲ್ಲಿ ಹೋಗಿ ತಲುಪಿದ ಮೇಲೆ ನಾವು ಹೊತ್ಕೊಂಡ್ವಿ.
ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆ ಮಾಡಿರು. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿರು. ನೀತಿ ತಪ್ಪಿ ನಡೆದರೆ ಲವಲ ವಲರಕ ತಪ್ಪದು ನೋಡ.
ವಾಲಿಗೆ ವಾಲಿ, ಹಠವಾಲಿ, ಸೆಡಗವಾಲಿ ಎಳೆಯ ಕೇಳು. ತಂದೆ ತಾಯಿ ದೇವರೆಂದು ನಾನು ನುಡಿಯುತ್ತಿದ್ದೆ.
ಗುಗ್ಗಳ ಅಂತ ಶುರುವಾಗಿದ್ದು ಹುಡುಗನ ಮನೆಯಿಂದ, ಹುಡುಗನ ಮನೆಯಿಂದ ದೇವಸ್ಥಾನದವರೆಗೆ. ನಮ್ಮ ಊರಲ್ಲಿರೋ ಈಶ್ವರನ ದೇವಸ್ಥಾನಕ್ಕೆ ನಾವೀಗ ಬಂದಿದ್ದೀವಿ. ಇದು ಇರೋ ಸ್ಥಿತಿಯಲ್ಲಿ ಯಾಕೆ ಹೀಗಿದೆ ಅಂದರೆ, ಈಶ್ವರನ ದೇವಸ್ಥಾನ ತುಂಬ ಪುಟ್ಟದಾಗಿತ್ತು. ಪ್ರತಿ ವರ್ಷ ತುಂಬ ವಿಜೃಂಭಣೆಯಿಂದ ಶಿವರಾತ್ರಿ ನಡೆಸ್ತಾ ಇದ್ರು. ಜನಕ್ಕೆ ಜಾಗನೇ ಸಾಲ್ತಾ ಇರಲಿಲ್ಲ. ಆ ಒಂದು ಉದ್ದೇಶದಿಂದ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡದಾಗಿ ಇವಾಗ ಕಟ್ಟಿಸ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ಅಂಡರ್ ಕನ್ಸ್ಟ್ರಕ್ಷನ್ ಇನ್ನು ಈ ಸಮಯದಲ್ಲೇ ನಾ ನಾವಿಲ್ಲಿ ಮಾಡಿದ್ದು ಗುಗ್ಗಳನ. ನಾನು ಹುಟ್ಟಿರೋ ಸೀರೆ ಕಾಟನ್ saree, ನಿನ್ನೆ ಹುಟ್ಟಿದ್ದು ಕೂಡ ಕಾಟನ್ saree, ಇವತ್ತು ಹುಟ್ಟಿದ್ದು ಕಾಟನ್ saree, ನಿನ್ನೆ ದೇವ್ರ ಕಾರ್ಯದಲ್ಲಿ ಹುಟ್ಟಿದ್ದು ರೇಷ್ಮೆ ಸೀರೆ ಹಸಿರದು. ಈ ಕಾಟನ್ ಸೀರೆನ ನಾನು ಮಂಚಿ ಸರ್ ಅವರ ಅಂಗಡಿಯಲ್ಲಿ ಬೆಂಗಳೂರಲ್ಲಿ ತೊಗೊಂಡಿದ್ದು. ಮಂಚಿ ಸರ್ ಅವ್ರು ನೇಯ್ತಾ ಇಲ್ಲ ಈ ಕಾಟನ್ ಸೀರೆನ, ಬಟ್ ಅಲ್ಲಿ ಸಿಕ್ಕುತ್ತೆ, ತುಂಬ ಚೆನ್ನಾಗಿದೆ. ನಾನೊಂದಷ್ಟು ಕಾಟನ್ ಸೀರೆನ ಅಲ್ಲಿಂದ ತೊಗೊಂಡು ಬಂದಿದ್ದೆ. ಹಾಗೆ ಈಶ್ವರನ ದೇವಸ್ಥಾನ ನನ್ನ ನಂದಿನ ನೀವು ನೋಡ್ಬೋದು. ಹಾಗೆ ತುಂಬ ಪುರಾತನವಾದ ದೇವಸ್ಥಾನ ಇದು. ಅದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಇವಾಗ. ನೋಡಿ, ಈಶ್ವರನ ದರ್ಶನ ನೀವು ಕೂಡ ಪಡ್ಕೊಳ್ಳಿ. ನಾವು ಅಲ್ಲಿಗೆ ಹೋದ್ಮೇಲೆ ಈಶ್ವರನ ಪೂಜೆ ಆಯಿತು. ಈಶ್ವರನ ಪೂಜೆಯಾಗಿ ಅಲಂಕಾರ ಮುಗಿದು ಆನಂತರ ಗುಗ್ಗಳನ ಅಲ್ಲೇ ಸಮಾಪ್ತಿ ಮಾಡಿದ್ರು. ಬಾಯಿ ಬೀಗ ಅಂತ ಹೇಳ್ತಾರೆ. ಸೊ ಬ ಅಂದರೆ ಈ ಕಡೆ ಕೆನ್ನೆಯಿಂದ ಆ ಕಡೆ ಕೆನ್ನೆವರೆಗೂ ಒಂದು ರಾಡನ್ನು, ಅಂದರೆ ಚಿಕ್ಕ ಒಂದು ರಾಡನ್ನು ಹಾಕ್ತಾರೆ. ಅದು ನಮ್ಮ ಅಕ್ಕ ಅಂದರೆ ಕೋ ಸಿಸ್ಟರ್ ಹಾಕಿಸ್ಕೊಂಡ್ರು. ಹಾಗೆ ಅಲ್ಲಿಂದ ಡೈರೆಕ್ಟ್ ಗುಗ್ಗಳ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಡೇ ಇದು ಮೆಹಂದಿ ಫಂಕ್ಷನ್ಗೆ ನಿಮ್ಮನ್ನು ಕರ್ಕೊಂಡು ಬರ್ತಾಯಿದ್ದೀನಿ. ಇವರಿಬ್ಬರು ಯು ಪಿಯಿಂದ, ಯು ಪಿಯ ಹುಡುಗರು, ಬಟ್ ಇರೋದು ದಾವಣಗೆರೆಯಲ್ಲಿ. ದಾವಣಗೆರೆ ಅಷ್ಟೇ ಅಲ್ಲ, ಕರ್ನಾಟಕ ಆಗಲಿ ಯಾವುದೇ ಊರಾಗಲಿ ನೀವು ಕಾಲ್ ಮಾಡಿ ಕರೆದ್ರೆ ಅವ್ರು ಬಂದು ಮೆಹಂದಿ ಹಾಕ್ಕೊಡ್ತಾರೆ. ತುಂಬ ರೀಸ್ನೇಬಲ್ ಇದೆ, ರೀಸ್ನೇಬಲ್ ಇದೆ ರೇಟು. ಒಂದು ನಾನು ಹಾಕಿಸ್ಕೊಂಡಿರೋದು ನೀವು ನೋಡ್ತೀರಾ ಎಷ್ಟು ಅಂತ, ಅಷ್ಟಕ್ಕೆ ಟೂ ಹಂಡ್ರೆಡ್ ರುಪೀಸ್ ತೊಗೊಳ್ತಾರಂತೆ. ಆಮಂತ ಆನಂತರ ದೊಡ್ಡ ಸ್ವಲ್ಪ ಜಾಸ್ತಿ ತ್ರೀ ಹಂಡ್ರೆಡು ಫೈವ್ ಹಂಡ್ರೆಡು, ಹುಡುಗಿಗೆ ಫೋರ್ ತೌಸಂಡ್ ತೊಗೊಂಡ್ರು. ಸೊ ಆರಾಮಾಗಿ ನಾವು ಪೇ ಮಾಡ್ಬೋದು. ತುಂಬ ಕಾಸ್ಟ್ಲಿ ಅಂತ ಏನು ಅನಿಸಲ್ಲ, ತುಂಬ ಚೆನ್ನಾಗಿದೆ. ನೀವು ಕರೆಸ್ಬಿಟ್ಟು ಫುಲ್ ಫ್ಯಾಮಿಲಿ ಹಚ್ಕೋ ಹಚ್ಚಿಸ್ಕೋಬೋದು ಅವ್ರ ಹತ್ರ. ಸೊ ಈ ಹುಡುಗರ ನಂಬರ್ ಕೂಡ ಡಿಸ್ಪ್ಲೇ ಕೊಟ್ಟಿದ್ದೀನಿ, ನೀವು ಅವ್ರಿಗೆ ಕಾಲ್ ಮಾಡಿ ಬೇಕಾದ್ರೆ ಕರ್ಸ್ಕೋಬೋದು. ಈ ಮೆಹಂದಿ ಕೋನ್ಸ್ ಎಲ್ಲ ಇವರೇ ಬಂದು ರೆಡಿ ಮಾಡಿದ್ರು. ಇಲ್ಲಿ ಮೆಹಂದಿ ಮನೇಲೇ ಮಾಡ್ಕೊಂಡು ಬರ್ತಾರೆ, ಯಾವುದೇ ಕೆಮಿಕಲ್ ಇಲ್ಲ.
ಇಲ್ಲಿ ನೀವು ನೋಡ್ತಿರೋದು ಮೆಹಂದಿ ಆರ್ಟಿಸ್ಟ್ ಇವರು, ದಾವಣಗೆರೆಯಿಂದ ಬಂದಿರೋದು. ಭಯ್ಯ, आपका नाम
G K
पूरा नाम बताइए ना.
Gulshan Nayak.
Gulshan Gulshan Nayak.
Gulshan Nayak.
ಇವರು ಯು ಪಿ ಅವ್ರು, ಮೂಲತಃ ಯು ಪಿ ಅವರು, ನಮ್ಮ ದಾವಣಗೆರೆಯಲ್ಲಿ ಸಿಗ್ತಾರೆ. ಪ್ಲೀಸ್ ಒಂದು ನಿಮಿಷ. ದಾವಣಗೆರೆಯಲ್ಲಿ ಸಿಗ್ತಾರೆ. ನಿಮ್ಗೆ ಏನಾದ್ರು ಮದುವೆ ಕಾರ್ಯಕ್ರಮ ಏನೇ ಇತ್ತು ಅಂದ್ರು ದಾವಣಗೆರೆ ಅಷ್ಟೇ ಅಲ್ಲ, ಸುತ್ತಮುತ್ತ ಕೋಯಿ ಬಿ ಪ್ಲೇಸ್ ಹೋದ್ರು ಚಲ ಜಾಯಂಗೆನಾ?
हाँ,
ಹಾ, ಯಾವ ಊರಾದ್ರೂ ಅವ್ರು ಬರ್ತಾರಂತೆ.
ಆಲ್ ಇಂಡಿಯಾ ಸರ್ವಿಸ್ ಅವೈಲೇಬಲ್.
ಹಾ, ಕನ್ನಡ ಅರ್ಥ ಆಗತ್ತಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅರ್ಥ ಆಗತ್ತೆ. ನಿಮ್ಮ ಹೆಸರು?
ಜಿತೇಂದ್ರ.
ಜಿತೇಂದ್ರ. ಓಕೆ, ಇವ್ರದ್ದು ನಂಬರ್ ನಾನು ಕೊಟ್ಟಿರ್ತೀನಿ, ನೀವು ಇವ್ರನ್ನ ನೋ ಅಂದರೆ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಆಮೇಲೆ ಇವರು ನೀವು ಕಾಲ್ ಮಾಡಿ ಕೇಳಿದ್ರೆ ನಿಮ್ಮ ಕಾಸ್ಟ್ ಎಲ್ಲ ಡಿಸ್ಕಸ್ ಮಾಡಿ, ಎಷ್ಟು ಮೆಜರ್ಮೆಂಟು ಎಷ್ಟು ಹಾಕ್ಬೇಕಂತೆಲ್ಲ ಡಿಸ್ಕಸ್ ಮಾಡಿ ಅವ್ರನ್ನ ಕರ್ಸ್ಕೋಬೋದು. ಯಾವ ಊರಿಗಾದರೂ ಬಂದು ಹಾಕ್ತಾರೆ. ಹೇಗೆ ಹಾಕ್ತಾರೆ ಅಂತ ನಾವು ಗೊತ್ತಾಗಬೇಕಂದ್ರೆ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಈಗ ಬ್ರೈಡ್ಗೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾವುಗಳು ಕೂಡ ಹಾಕಿಸ್ಕೊಳ್ತೀವಿ. ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ತೋ ಲೋಗ್ ಕಾಲ್ ಕರೆಂಗೆ ಆಪ್ ಉನ್ಕೋ ಬೋಲ್ ದೀಜಿಯೆ. Thank you.
ಎಷ್ಟು ಚೆನ್ನಾಗಿ ಎಲ್ರೂ ಏನಾದರೂ ಫಂಕ್ಷನ್ ಇದ್ದರೆ ರೆಡಿ ಆಗಿಬಿಟ್ಟು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾ ಅದೆಲ್ಲ ತೋರಿಸಿ ಮಾಡಿ ಹೋಗ್ತಾರೆ. ನಂಗೆ ಅದೆಲ್ಲ ನಿಜವಾಗ್ಲೂ ನೆನಪು ಬರಲ್ಲ, ಬಟ್ ಅಂದ್ಕೊಳ್ತಿದ್ದೀನಿ, ಪ್ರತಿ ಸಲ ಅನ್ಕೋತೀನಿ ನಾಳೆ ರೆಡಿ ಆದಾಗ ನಿಂತ್ಕೊಂಡು ನಾನು ಮಾತಾಡಬೇಕು ಕ್ಯಾಮ್ರಾ ಮುಂದೆ ಅಂತ. ಬಟ್ ಅದು ಹೋಗೋ ಒಂದು ಅವಸರ, ಆ ಒಂದು ಎಕ್ಸೈಟ್ಮೆಂಟಲ್ಲಿ ಏನೂ ನೆನಪಾಗಲ್ಲ. ನೋಡೋಣ, ಇನ್ನೂ ಎರಡು ದಿನ ಫಂಕ್ಷನ್ ಬಾಕಿ ಇದೆ, ಸಾಧ್ಯವಾದರೆ ನಾನು ತೋರಿಸ್ತೀನಿ ಅಟೈರ್ ಹೇಗಿರುತ್ತೆ ಅಂತ. ಇಲ್ಲಿ ಎಲ್ಲ ಅಂದರೆ ನಾವೆಲ್ಲ ಕುತ್ಕೊಂಡು ಮೆಹಂದಿ ಹಾಕಿಸ್ಕೊಳ್ತೀವಿ ಒಂದು ರೂಮಲ್ಲಿ. ಮಧ್ಯಾಹ್ನ ಊಟಕ್ಕೆ ಕೇಟ್ರಿಂಗ್ ಕೊಟ್ಬಿಟ್ಟಿದ್ವಿ, ಪಲಾವು, ಮೊಸರು ಬಜ್ಜಿ, ಆಂಬೊಡೆ, ಆಮೇಲೆ ಮೊಸರನ್ನ ಎಲ್ಲದು ಕೇಟ್ರಿಂಗ್ ಕೊಟ್ಟಿದ್ದರಿಂದ ನಮಗೆ ಊಟ ಮಾಡಿ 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 ಮೆಹಂದಿ ಹಾಕ್ಸ್ಕೊಳ್ಳೋದು ಈಸಿ. ಅಲ್ಲಿ ನೋಡ್ಬೋದು ಇನ್ನೂ ಊಟ ಮಾಡ್ತಾಯಿದ್ದಾರೆ. ಸೊ ನಾನು ಎರಡು ಕೈಗೂ ಹಾಕಿಸ್ಕೊಂಡೆ. ಇಷ್ಟೇ, ನನಗೆ ಸಿಂಪಲ್ ಇಷ್ಟ, ನನಗೆ ಅದು ಗಾಡಿ ಗಾಡಿ ಇಷ್ಟ ಆಗಲ್ಲ. ಆ್ಯಕ್ಚುಲಿ ಇದೂ ಬೇಡ ಅಂತ ನಾನು ಕೂತಿದ್ದೆ, ಬಟ್ ನಮ್ಮ ಅರ್ಚನಾ ಫೋರ್ಸ್ ಮಾಡಿ ಇಲ್ಲ ಆಂಟಿ ನೀವು ಹಾಕಿಸ್ಕೊಳ್ಳಿ ಅಂಥೇಳಿ ಇಷ್ಟು ನನಗೆ ಹಾಕಿಸ್ತಾ ಇರೋದು. ಹಾಂ, ಇಷ್ಟ ಆಯಿತು ನನಗೆ. ನನಗೇನಂದರೆ ಮೆಹಂದಿ ಹಾಕಿಸ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಹೋಗ್ತಾ ಹೋಗ್ತಾ ಕಲರು ಫೇಡ್ ಆಗ್ತಾ ಆಗ್ತಾ ನನಗೆ ತುಂಬ ಆಡ್ ಅನಿಸುತ್ತೆ ನನಗೆ ಕೈ ನೋಡ್ಕೊಳ್ಳುವಾಗ. ಅದಕ್ಕೆ ನನಗೆ ಮೆಹಂದಿ ಅಷ್ಟು ಇಷ್ಟ ಆಗಲ್ಲ. ಬಟ್ ಬೇರೆ ಆಪ್ಷನ್ ಇಲ್ಲ. ಎಲ್ಲರೂ ಹಾಕಿಸ್ಕೊಳ್ಳುವಾಗ ನಾನೊಬ್ಬಳು ಆಡ್ ಒನ್ ಔಟ್ ಆಗಬಾರ್ದು ಅಂಥೇಳಿ ನಾನು ಹಾಕಿಸ್ಕೊಂಡೆ. ಕೈಯಲ್ಲಿರೋ ಬಳೆ ಉಂಗುರ ಎಲ್ಲ ತೆಗೆಸ್ತಾರೆ, ತೆಗೆಸ್ಬಿಟ್ಟು ಹಾಕೋದಲ್ವ. ಸೊ ಖಾಲಿ ಖಾಲಿ ಅನಿಸ್ತಾ ಇದೆ ಕೈ. ಹಾಗೆ ಡಿಸೈನ್ ತುಂಬ ಚೆನ್ನಾಗಿ ತುಂಬ ಫಾಸ್ಟಾಗಿ ಹಾಕಿದ್ರು, ಭಾಳ ಖುಷಿ ಆಯಿತು ನಮಗೆ. ಎರಡು ಕೈಗೂ ಹಿಂದೆ ಮುಂದೆ ಎರಡೂ ಕಡೆಯೂ ಹಾಕಿಸ್ಕೊಂಡೆ. ಇವಳು ಮದುಮಗಳು, ಮದುಮಗಳಿಗಂತೂ ತುಂಬ ಒಳ್ಳೆ ಡಿಸೈನ್ ಹಾಕಿದ್ರು, ಎಲ್ಬೋ ತನಕನೂ ಹಾಕಿದ್ರು, ಭಾಳ ಚೆನ್ನಾಗಿ ಹಾಕಿದ್ದಾರೆ. ಅದು ಕಲೆ, ಹುಡುಗಿರು ಹಾಕೋದೇ ಕಷ್ಟ, ಅಂಥದ್ರಲ್ಲಿ ಈ ಹುಡುಗರು ಎಷ್ಟು ಚೆನ್ನಾಗಿ ಹಾಕಿದ್ರು ಗೊತ್ತಾ, ನೋಡಿನೇ ಖುಷಿ ಆಯಿತು. ಇವರೇ ಒಂದಷ್ಟು ಜನ ಇದ್ದಾರೆ ದಾವಣಗೆರೆಯಲ್ಲಿ, ಯಾರು ಕಾಲ್ ಮಾಡಿದ್ರು ಹೋಗಿ ಹಾಕ್ಕೊಟ್ಟು ಬರ್ತಾರೆ. ಬಟ್ ನೀವು ಯಾರೇ ಕರೆಸಿದವಾಗೂ ಒಂದು ದೊಡ್ಡವರ ಸೂಪರ್ವಿಷನಿಂದನೇ ಇವ್ರನ್ನ ಕರೆಸಿ ಕಳಿಸಿ ನೋಡಿ ಮಾಡಿ ಕಳಿಸಿ ಆಯಿತಾ. ಯಾಕಂದರೆ ಇವರು ಬೇರೆ ರಾಜ್ಯದವರಾಗಿರೋದ್ರಿಂದ ನಮಗೆ ಅಷ್ಟು ಗೊತ್ತಿರಲ್ಲ. ಇವ್ರನ್ನ ರೆಕಮೆಂಡ್ ಮಾಡೋದು ನನಗೂ ಕೂಡ ಇವ್ರು ಯಾರಂತ ಗೊತ್ತಿಲ್ಲ. ಬಟ್ ನಮಗೆ ಬೇಕಾಗಿರೋದು ಮೆಹಂದಿ, ಅದನ್ನು ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ಅಷ್ಟೇ. ಇಲ್ಲಿ ನೋಡ್ಬೋದು ನನಗೆ ಕೈ ಮೇಲ್ಭಾಗಕ್ಕೆ ಹಾಕ್ತಾ ಇದ್ದಾರೆ ಇವಾಗ. ನಾನು ಸ್ಕರ್ಟ್ ಹಾಕ್ಕೊಂಡು ಹೋಗಿದ್ದೆ. ಬೇಸಿಗೆ ಇರೋದ್ರಿಂದ ಈಗ ಯಾರು ಮೆಹಂದಿಗೆ ಯಾರು ಸೀರೆ ಉಡಲ್ಲ ಅಂತ ಹೇಳಿದ್ರು, ಸರಿ ಬಿಡ್ ಜೈ ಅಂದ್ಕೊಂಡು ಡ್ರೆಸ್ ಹಾಕ್ಕೊಂಡು ಹೋಗಿದ್ದು. ಇನ್ನು ಬಾಕಿ ಫಂಕ್ಷನ್ಗಳಿಗೆಲ್ಲ ಕಂಪಲ್ಸರಿ ಸಾರಿನೇ ಉಡಬೇಕು, ಎಲ್ಲ ಉಡ್ತೀವಿ ಸಾರಿನೇ. ಸೊ ನಾನು ನೆನ್ನೆನೇ ಹೇಳಿದೆ ನಾನು ಒಂಬತ್ತನೇ ಸೊಸೆ ಅಂತ ಹೇಳಿ. ಸೊ ಕೊನೆಯವಳು ನಾನು. ಇನ್ನೆಲ್ಲ ಅಕ್ಕಂದರು ಭಾವಂದರು ಒಬ್ಬರಾದ್ಮೇಲೆ ಒಬ್ಬರು ಬಂದು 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 ಹಾಕಿಸ್ಕೊಂಡ್ರು. ಸೊ ನಾನು ಫಸ್ಟ್ ಹಾಕ್ಸ್ಕೊಂಡಿದ್ದು ನಾನು ಮತ್ತು ಇನ್ನೊಬ್ಬಳು. ಸೊ ನಾವು ಬೇಗ ಬೇಗ ಹಾಕಿಸ್ಕೊಂಡ್ವಿ. ಕಾರಣ ನನಗೆ ತುಂಬ ಹೊತ್ತು ಕೂರಕ್ಕೆ ಆಗ್ತಾಯಿಲ್ಲ, ಬೇಗ ಮೆಹಂದಿ ಹಾಕಿ ನಾನು ಹೋಗ್ತೀನಿ ಅಂಥೇಳಿ ಮೆಹಂದಿ ಹಾಕಿಸ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಹುಡುಗಿ ಕೈ ಕಾಲು ಹೇಗಾಗಿದೆ ಅಂತ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ, ಈಗ ತೋರಿಸ್ತೀನಿ ನೋಡಿ. ಇದು ಹುಡುಗಿಗೆ ಡೋಲಿ ಹಾಕಿದ್ರು, ಆನಂತರ ಹುಡ್ ಮದುಮಗ ಮದುಮಗಳ ಒಂದು ಪಿಕ್ಚರ್ನ ಅಲ್ಲಿ ಹಾಕಿದ್ರು. ಹಾಗೆ ಕಾಲಿಗೆ ಕೂಡ ಹಾಕಿದ್ರು. ಕಳಸ ಇತ್ತು ಕೈಯಲ್ಲಿ, ತುಂಬ ಒಂದು ಶುಭ ಸಂಕೇತಗಳನ್ನು ಕೈಗಳ ಕೈಯಲ್ಲಿ ಹಾಕಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವರ ಕಲೆಗೆ ಅವರ ಪೇಷನ್ಸ್ಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಬಟ್ ಇಂತಿಷ್ಟು ಫೀಸ್ ಅಂತ ಇರುತ್ತೆ, ಅದನ್ನು ನಾವು ಕೊಟ್ಟು ಹಾಕಿಸ್ಕೋಬೇಕಾಗತ್ತೆ. ಹಾಗೆ ಈ vlog ಹೇಗನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯಗಳನ್ನ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಏನಂದರೆ ಮದುವೆನ ತುಂಬ ಅಪ್ರಿಷಿಯೇಟ್ ಮಾಡಿ ಫಂಕ್ಷನ್ಸ್ನ ನೆನ್ನೆ ಕಮೆಂಟ್ ಮಾಡಿದ್ರೆ thank you so much ನಿಮ್ಮೆಲ್ರಿಗೂ. ನಮ್ಮ ಅರ್ಚನಾ ಕೂಡ ಹಾಕಿಸ್ಕೊಳ್ತಾ ಇದ್ದಾಳೆ. ತುಂಬ ಪೇಷನ್ಸ್ ಅವಳಿಗೆ. ಎಲ್ಲರೂ ನೀವು ಹಾಕಿಸ್ಕೊಳ್ಳಿ ನೀವು ಹಾಕಿಸ್ಕೊಳ್ಳಿ ಅಂತ ಎಲ್ರಿಗೂ ಹಾಕಿಸ್ಬಿಟ್ಟು ಎಲ್ರಿಗೂ ಊಟಕ್ಕೆ ಬಡಿಸಿ ಹಾಕಿಕೊಟ್ಟು ನಂತರ ಅವಳು ಕೂತ್ಕೊಂಡ್ಲು ಹಾಕಿಸ್ಕೊಳ್ಳೋಕ್ಕೆ. ನಾವು ಒಂಥರ ಪುಣ್ಯವಂತರು, ಒಳ್ಳೆ ಒಳ್ಳೆ ಮಕ್ಕಳಿದ್ದಾರೆ, ಸೊ ಒಳ್ಳೆ ಪುಣ್ಯವಂತರು ಅಂತ ಅನಿಸುತ್ತೆ ಕೆಲವೊಮ್ಮೆ. ಸೊ ಇದು ಮದುಮಗಳ ಕೈ, ಅವಳದ ಕೈ ಕಾಲನ್ನ ನೀಟಾಗಿ ನಿಮಗೆ ಫೋಟೋ ಹಾಕ್ತೀನಿ, because ವೀಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಹೇಗಾಗಿದೆ ಅಂತ ನೋಡಿ. ಇದು ನಂದು ಅರ್ಚನಂದು ಕೈ. ಓಕೆ, ನಾ ನಂದು ಡಿಸೈನ್ ನೋಡ್ಬೋದು ನೀವು. ತುಂಬ ಸಿಂಪಲಾಗಿ ಇಷ್ಟೇ ಹಾಕಿಸ್ಕೊಂಡಿದ್ದು, ನಾನು ಜಾಸ್ತಿ ಹಾಕಿಸ್ಕೊಂಡಿಲ್ಲ. ಹಿಂದೆ ಮುಂದೆ ಎರಡೂ ಕಡೆಯೂ ನಾನು ಅಷ್ಟೇ ಹಾಕಿಸ್ಕೊಂಡಿದ್ದು. ಮೇಲ್ಭಾಗಕ್ಕೂ ಕೂಡ ಸೇಮ್ ಡಿಸೈನ್ ಇದೆ. ಎಲ್ಲರೂ ಬಂದರು, ಅಕ್ಕಂದ್ರೂ ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಹಾಕಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಖುಷಿ ಅಲ್ವಾ, ಮೆಹಂದಿ ಅಂದ್ರೇ ಒಂದು ಖುಷಿ ಹೆಣ್ಮಕ್ಳಿಗೆ. ತುಂಬ ಚೆನ್ನಾಗಿ ನೋಡಿ, ಇದು ಮದುಮಗಳ ಕೈ ಫುಲ್ಲು ಎಲ್ಬೋ ತನಕನೂ ಇನ್ನೂ ಮೇಲಕ್ಕೂ ಹಾಕಿದ್ದಾರೆ, ಹಿಂದೆ ಮುಂದೆ ಎರಡೂ ಫೋಟೋ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದೆಷ್ಟು ಕೋನ್ಸ್ ಅವ್ರು ಮಾಡಿಟ್ಟಿದ್ದು, ನಮ್ಮ ಅರ್ಚನಾ ಅದನ್ನು ತುಂಬ ಚೆನ್ನಾಗಿ ಜೋಡಿಸಿಟ್ಟಿದ್ಲು. ನಾನೊಂದು ಫೋಟೋ ತಗೊಂಡೆ, ತುಂಬ ಚೆನ್ನಾಗಿ ಇತ್ತು. ಹಾಗೆ ಹುಡುಗಿಯ ಕಾಲು ಕೂಡ ನೋಡ್ಬೋದು. Thank you for watching patiently. Thank you so much.